ನನ್ನ ಹೆಸರು ಸಂದೇಶ್ ಕಡೂರ್ ಅಂತ, ಈ ನೀಲಗಿರೀಸ್ ಎ ಶೇರ್ಡ್ ವಿಲ್ಡರ್ನೆಸ್ ಡಾಕ್ಯುಮೆಂಟ್ರಿಯ ನಿರ್ದೇಶಕರು. ಇದು 3 ವರ್ಷದಿಂದ ಈ ಡಾಕ್ಯುಮೆಂಟ್ರಿನ ಫಿಲ್ಮಿಂಗ್ ಶೂಟಿಂಗ್ ಮಾಡ್ತಾ ಇದ್ದೀವಿ ನಮ್ಮ 3 ಸ್ಟೇಟಲ್ಲಿ, ಕರ್ನಾಟಕ, ತಮಿಳ್ನಾಡು ಮತ್ತು ಕೇರಳ. ಈ 3 ವರ್ಷದಲ್ಲಿ ನಮ್ಮ ಫುಲ್ ತಂಡ, ನಮ್ಮ ಫೆಲಿಸ್ ಟೀಮ್ ಅನ್ನೋದು ಅಲ್ಲೇ ಇದ್ಕೊಂಡು 3 ವರ್ಷದಲ್ಲಿ ಶೂಟಿಂಗ್ ಮಾಡಿಕೊಂಡು ಈ ಪಕ್ಷಿ ಪ್ರಾಣಿಗಳು ಇದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಎಲ್ಲರಿಗೂ ತಿಳುವಳಿಕೆ ಬರಲಿ, ವೈಲ್ಡ್ ಲೈಫ್ ಬಗ್ಗೆ, ನೇಚರ್ ಬಗ್ಗೆ, ಈ ಜಾಗದ ಏನು ಇಂಪಾರ್ಟೆನ್ಸ್ ಬಗ್ಗೆ. ನೀಲಗಿರೀಸ್ ಬಂದು ನಮ್ಮ ಈ ಭಾರತದಲ್ಲೇ ಮೊಟ್ಟ ಮೊದಲನೆಯ ಬಯೋಸ್ಫಿಯರ್ ರಿಸರ್ವ್. ಸೊ ಇದನ್ನು ನಮ್ಮ ರೋಹಿಣಿ ನೀಲಕಣಿ ಫಿಲಾಂಥ್ರಫೀಸ್ ಎಜುಕೇಷನ್ ಬಗ್ಗೆ ಭಾಳ ಕಾನ್ಸಂಟ್ರೇಟ್ ಮಾಡ್ತಾರೆ. ಸೊ ಹಾಗಾಗಿ ಅವರು ಮತ್ತು ನಮ್ಮ ಫೆಲಿಸ್ ಟೀಮ್ ಸೇರಿಕೊಂಡು ಈ ವೈಲ್ಡ್ ಲೈಫ್ ಡಾಕ್ಯುಮೆಂಟ್ರಿನ ಈ ಜಾಗದ ಬಗ್ಗೆ ಮಾಡೋಣ, ಈ ಏನು ಇಂಪಾರ್ಟೆನ್ಸು ಈ ಜಾಗದ್ದು ಅದ್ರ ಬಗ್ಗೆ ಎಲ್ಲ ಜನಕ್ಕೆ ತಿಳುವಳಿಕೆ ಬರಲಿ, ಮಕ್ಕಳು ಎಲ್ಲ ನೋಡಲಿ. ಮೊದಲು ಎಜುಕೇಷ್ನಲ್ ಡಾಕ್ಯುಮೆಂಟ್ರಿ ಮಾಡಿದ್ರೆ ಕೋಟ್ಯಾಂತರ ಜನ ನೋಡ್ಬೋದು. ಇಲ್ಲ ಅಂದರೆ ಅದು ಭಾಳ ಎಷ್ಟೇ ಒಳ್ಳೆ ಜಾಗ ಇದ್ರೂ ಜನಕ್ಕೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಇದನ್ನ ಸ್ಕೂಲ್ಗಳಲ್ಲಿ ಮತ್ತು ಫುಲ್ ಇಂಡಿಯಾನಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಫುಲ್ ಬಿಗ್ ಸ್ಕ್ರೀನಲ್ಲಿ, ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ರೆ ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ಒಂದು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ. ಮತ್ತು ಈ ಥರ ವೈಲ್ಡ್ ಲೈಫ್ ಡಾಕ್ಯುಮೆಂಟ್ರಿ ಅನ್ನೋದು ಥಿಯೇಟರಲ್ಲಿ ಬರೋದು ಭಾಳ ರೇರ್. ಅಷ್ಟು ಯೂಶ್ವಲಿ ಟಿವಿನಲ್ಲಿ ಬರುತ್ತೆ, ಯೂಟ್ಯೂಬ್ನಲ್ಲಿ ನೋಡ್ತೀವಿ, ಅದೇ ಈ ದೊಡ್ಡ ಸ್ಕ್ರೀನಲ್ಲಿ ಹೆಚ್ಚಾಗಿ ಬರೋದಿಲ್ಲ. ಸೊ ಇದು ನಮ್ಮ ಮೊದಲನೇ ಎಫರ್ಟು ನಮ್ಮ ನೀಲಗಿರೀಸ್ ಬಗ್ಗೆ. ನೀಲಗಿರೀಸ್ ಅನ್ನೋದೇ ಅದು ಒಂದು ಇಷ್ಟು ದೊಡ್ಡ ಸ್ಥಳ, ಬೆಟ್ಟ. ಸೊ ಅದನ್ನು ಈ ದೊಡ್ಡ ಥಿಯೇಟ್ರಲ್ಲಿ ತೋರಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ, ಇಂಪ್ಯಾಕ್ಟ್ ಚೆನ್ನಾಗಿರುತ್ತೆ ಅಂತ ನಾವು 3 ವರ್ಷದಲ್ಲಿ ಈ ಡಾಕ್ಯುಮೆಂಟ್ರಿನ ಕಂಪ್ಲೀಟ್ ಮಾಡಿ ಈಗ ನಿಮ್ಮೆಲ್ಲರಿಗೂ 18ನೇ ತಾರೀಕು, 18ನೇ ಜುಲೈ ಲಾಂಚ್ ಆಗ್ತಾ ಇದೆ ಡಾಕ್ಯುಮೆಂಟ್ರಿ. ನಮ್ಮದು ಎಲ್ಲ ವೈಲ್ಡ್ ಲೈಫ್ ಡಾಕ್ಯುಮೆಂಟ್ರಿನೇ ಹೆಚ್ಚಾಗಿ ಫೋಕಸ್ ಮಾಡೋದು. ಮುಂಚಿತವಾಗಿ ನಾವು ನ್ಯಾಷನಲ್ ಜಿಯೋಗ್ರಾಫಿಕ್ ಜೊತೆ ಭಾಳ ಮಾಡಿದ್ದೀವಿ. ಹುಲಿಗಳ ಬಗ್ಗೆ, ಚಿರತೆ ಬಗ್ಗೆ ಭಾಳ ಸಂಶೋಧನೆ ಆಗಲಿ, ಡಾಕ್ಯುಮೆಂಟ್ರಿ ಎಲ್ಲ ಅದ್ರ ಬಗ್ಗೆ ಎಲ್ಲ ಮಾಡಿದ್ದೀವಿ. ಆದರೆ ಈ ನೀಲಗಿರೀಸ್ ಬಗ್ಗೆ ಬೇರೆ ಯಾರೂ ಮಾಡಿರಲೂ ಇಲ್ಲ. ಈ ಥರ ಡಾಕ್ಯುಮೆಂಟ್ರಿ ಇದಕ್ಕಿಂತ ಮುಂಚೆ ಇದ್ರ ಬಗ್ಗೆ ಯಾರೂ ಮಾಡಿಲ್ಲ. ಸೊ ಹಾಗಾಗಿ ನಾವು ಒಂದು ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು ಅದ್ರ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ನಾವು ಸಂಶೋಧನೆ ಮಾಡಿ ಈ ಡಾಕ್ಯುಮೆಂಟ್ರಿ ಮಾಡಿದ್ವಿ. ಈ ನೀಲಗಿರೀಸ್ ಅನ್ನೋದು ಶೇರ್ಡ್ ವಿಲ್ಡರ್ನೆಸ್ ಅಂತ ಇದೆಯಲ್ಲ, ಅದೇ ಮೆಸೇಜು. ಅಂದರೆ ನಾವು ಈ ಪ್ರಪಂಚ ಪೂರ್ತಿ ಈ ನಿಸರ್ಗ ಎಲ್ಲ ನಮ್ಮ ಒಬ್ಬರದೇ ಅಲ್ಲ, ಇದನ್ನು ನಾವು ಎಲ್ಲರ ಜೊತೆನೂ ಶೇರ್ ಮಾಡಬೇಕು. ಈ ಪಕ್ಷಿ ಪ್ರಾಣಿಗಳು ಇದೆ ಈ ಜಾಗದಲ್ಲಿ. ಸೊ ಇದೆಲ್ಲ ನಮ್ಮ ನಮಗಂತ ಅಲ್ಲ, ಇದು ನಮ್ಮ ಮಕ್ಕಳಿಗೆ, ನಮ್ಮ ಫ್ಯೂಚರ್ ಜನ್ರೇಷನ್ಗೆ ಇದನ್ನು ನಾವು ಶೇರ್ ಮಾಡಬೇಕು. ನಮ್ಮ ಡಾಕ್ಯುಮೆಂಟ್ರಿನಲ್ಲಿ ಯಾವುದು AI ಅಂತ ಯಾವುದು ಇಲ್ಲ, ಯಾವುದು ಎಲ್ಲ ಪ್ರಾಣಿಗಳು ನೋಡೋದು ಎಲ್ಲ ನಿಜವಂತವಾದ ಪ್ರಾಣಿಗಳು. ನಮ್ಮ ಆ್ಯಕ್ಟರ್ಗಳು ನಿಮ್ಮ ಆ್ಯಕ್ಟರ್ಗಳ ಥರ ಫಸ್ಟು ಕರೆಕ್ಟ್ ಟೈಮ್ಗೆ ಬರೋದಿಲ್ಲ. ಒಂದು ಹುಲಿ ನೋಡಬೇಕು ಅಂದರೆ ಒಂದು ತಿಂಗಳು ಕಾಯಬೇಕು. ಸೊ ಎಲ್ಲ ರಿಯಲ್ ಆ್ಯಕ್ಟರ್ಸ್ ನಮ್ಮದು ಅಲ್ಲ. ಅದಕ್ಕೆ ಸಿಗೋಕ್ಕೇ ನಾವು ತುಂಬ ದಿನ ಕಾಯಬೇಕು. ಅದ್ರ ಬಗ್ಗೆ ಜಾಸ್ತಿ ತಿಳುವಳಿಕೆ ಇಟ್ಕೋಬೇಕು. ಅದ್ರ ಬಗ್ಗೆ ಇನ್ನೊಂದೇನೆಂದರೆ ಅದ್ರ ಬಗ್ಗೆ ಗೊತ್ತಿರಬೇಕು, ಅದು ಯಾವುದು, ಎಲ್ಲಿ, ಅದ್ರದ್ದು ಬಿಹೇವಿಯರ್ ಏನು, ಎಷ್ಟೊತ್ತಿಗೆ ಹೊರಗಡೆ ಬರುತ್ತೆ, ಎಷ್ಟೊತ್ತಿಗೆ ಒಳಗಡೆ ಹೋಗುತ್ತೆ, ಸೊ ಯಾವಾಗಲೂ ಸಿಗೋದಿಲ್ಲ, ಝೂ ಥರ ಅಲ್ಲ. ಸೊ ಭಾಳ ಟೈಮ್ ಕಾಯಬೇಕು ನಮಗೆ ಮತ್ತು ನಮ್ಮ ಪೂರಾ ತಂಡದವ್ರಿಗೆ. ಇದು ಒಂಥರ once in a lifetime experience ಅಂತಾರಲ್ಲ, ಈ ಥರ ಎಕ್ಸ್ಪೀರಿಯನ್ಸ್ ಸಿಗೋದು ಭಾಳ ಕಮ್ಮಿ. ಸೊ ಆ ನೀಲಗಿರೀಸ್ ಅನ್ನೋದು ಇವಾಗ ನಮಗೆ ಒಂದು ಮನೆ ಥರ ಆಗಿದೆ. ಸೊ ನಾವು ಹೆಚ್ಚಾಗಿ ಇವಾಗ ಅಲ್ಲಿ ಹೋದಾಗ ನಾವು ಯಾವ್ದು ಯಾವ್ದು ಪ್ರಾಣಿ ಎಲ್ಲೆಲ್ಲಿತ್ತು ಅಂತ ಅದೆಲ್ಲ ಮನ್ಸಿಗೆ ಬರುತ್ತೆ. ಸೊ ಇನ್ನೊಂದೇನೆಂದರೆ ಈ ಡಾಕ್ಯುಮೆಂಟ್ರಿ ಇವಾಗ ಮಾಡಿ ಮುಂದುವರ್ಸೋದಕ್ಕೆ ಎಲ್ಲರ ಸಪೋರ್ಟ್ ಬೇಕು, ಎಲ್ಲರೂ ಬಂದು ನೋಡಬೇಕು, ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು. ಮುಖ್ಯವಾಗಿ ಮಕ್ಕಳು ಬಂದು ನೋಡಬೇಕು, ಮಕ್ಕಳಿಗೆ ಅದು ಆ ಇಂಪ್ಯಾಕ್ಟ್ ಬರಬೇಕು ಅದು ಒಳಗಡೆಯಿಂದ. ಸೊ ಇದ್ರ ಬಗ್ಗೆ ಎಲ್ಲ ದೊಡ್ಡದಾಗಿ ಈ ಥರ ನೋಡಿದ್ರೆ ಆ ಇಂಪ್ಯಾಕ್ಟೂ ಹಾಗೇ ಇರುತ್ತೆ. ಇದು 75 ನಿಮಿಷ, 75 ಮಿನಿಟ್ ಡಾಕ್ಯುಮೆಂಟ್ರಿ. ಇವಾಗ ಇದು ಜುಲೈ 18ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ನಮ್ಮ ಪೂರಾ ಫುಲ್ ಇಂಡಿಯಾನಲ್ಲಿ ರಿಲೀಸ್ ಆಗುತ್ತೆ. ಒಂದು 50 ಸ್ಕ್ರೀನು 11 ಸಿಟಿನಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ ಈ ಡಾಕ್ಯುಮೆಂಟ್ರಿನ. ಇದು ಲ್ಯಾಂಗ್ವೇಜ್ ಇಂಗ್ಲೀಷಲ್ಲಿದೆ.